ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನ ಕರೆದೊಡೆವೋ ಎನ್ನನೆ ಶಿವನು. ನಂಬರು ನೆಚ್ಚರು ಬರಿದೆ ಕರೆವರು, ನಂಬದೆ ನೆಚ್ಚದೆ ಬರಿದೆ ಕರೆವರ. ಕೊಂಬೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ, ನಂಬರು ನೆಚ್ಚರು ನಂಬರು ನೆಚ್ಚರು ಬರೀದೆ. ಸಾಂಬ ಜೈ ನಮಃ ಪಾರ್ವತೀಪತೆ.
ಹರ ಹರ ಮಹಾದೇವ.
ಭೀಮಾಂಬಿಕಾ ಮಾತಾ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತೀಪತೆ.
ಹರ ಮಹಾದೇವ.
ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಪ್ರತಿ ವರ್ಷ ಈ ವರ್ಷವೂ ಕೂಡ ಸೋಮಣ ಗ್ರಾಮದಲ್ಲಿ ಮಹಾತಾಯಿ ಭೀಮಾಂಬಿಕೆ ಜಾತ್ರೆ ಮಹೋತ್ಸವದ ಅಂಗವಾಗಿ ಹತ್ತೊಂಬತ್ತನೇ ವರ್ಷದ ಈ ಜಾತ್ರಾ ಮಹೋತ್ಸವ ನೇತೃತ್ವ ವಹಿಸತಕ್ಕಂಥ ನಮ್ಮವರಾದ ಹೆಬ್ಬಾಳದ ಪೂಜ್ಯರಾದ ಪಟ್ಟಾಧ್ಯಕ್ಷ ಶರಣಂದು ಉಭಯ ಶರಣರೇ, ನೀಲಾಂಬಿಕೆ ತಾಯಿಯವರೇ, ವೇದಿಕೆಯಲ್ಲಿ ಆಶೀರ್ವಾದ ಯಾವತ್ತೂ ಮಹಾಜನಗಳೇ ಮಾತೆಯರೇ, ಪ್ರತಿ ವರ್ಷ ಈ ವರ್ಷವೂ ಕೂಡ ಮಹಾತಾಯಿಯ ಜಾತ್ರಾ ಮಹೋತ್ಸವವನ್ನು ಅತ್ಯದ್ಭುತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಈ ನಾಡಿನ ಜನಗಳು ಮಾಡ್ತಾ ಇದ್ದಾರೆ. ಒಟ್ಟಾರೆ ಜನಗಳಿಗೆ ಭಕ್ತಿ ವಿಶ್ವಾಸ ಶ್ರದ್ಧೆ ಬೇಕು. ಜನಗಳಿಗೆ ಭಕ್ತಿ ವಿಶ್ವಾಸ ಶ್ರದ್ಧೆ ಬೇಕು. ಗೊತ್ತಾಗದೆ ಹೋದ್ರೆ ಮನುಷ್ಯ ಬಾಳಿಗೆ ಸಾಧ್ಯವಾಗುವುದಿಲ್ಲ. ಹಾಗಾದ್ರೆ ಶರಣರು ಹೇಳಿದ್ರು ಒಂದು ಕನ್ನಡಿ ಕತೆ ಇದ್ದ. ಕನ್ನಡಿ ನಮ್ಮ ಮುಖ ತೋರಿಸುತ್ತೆ ಕನ್ನಡಿ. ಅದಕ್ಕೆ ಕನ್ನಡಿ ಯಾರು ನೋಡ್ತಾರೆ ಅವ್ರ ಮುಖ ಕಾಣಿಸುತ್ತ. ಇನ್ನು ಕನ್ನಡಿ ಬಳಕಿದ್ದೆ ಜಗತ್ತಿನೊಳಗ. ಆವಾಗ ಅಕಸ್ಮಾತ್ ಒಬ್ಬ ಸಿಕ್ತು, ಒಂದು ಕನ್ನಡಿ ಸಿಕ್ತು. ನೋಡಿದ, ಅದ್ರಾಗ ಆ ಹುಡುಗ ಹೆಂಗಿದ್ದ ನೋಡಿದ ಹುಡುಗ ಥೇಟ್ ಅವ್ರ ಅಜ್ಜನಂಗೆ ಇದ್ದವ. ಅವ್ರ ಅಜ್ಜ ಹೆಂಗಿದ್ದ ಹಂಗೆ ಇತ್ತು. ನೋಡಿದ ಆ ಹುಡುಗ ನಮ್ಮ ಅಜ್ಜ ಬಂದಿದ್ರೆ ಕುಂತಾನ ಅಂತ ಕನ್ನಡಿಗ ಅಂದ. ನಮ್ಮ ಅಜ್ಜ ಬಂದಿದ್ರೆ ಕುಂತಾನ ಅಂತ ನೋಡಿದವ. ನೋಡಿದ ತೊಗೊಂಡು ಒಳಗೆ ಕಬಡ್ಡಿ ಇಟ್ಟು ದಿವಸ ನೋಡ್ಬಿಡು ನೋಡ್ಬಿಡ್ಬೇಕು. ಒಂದ್ ದಿವಸ ಅವ್ನು ಹೆಂಡತಿ ನೋಡಿದ, ಏನ್ ಮಾಡ್ತಾನೆ ಇವತ್ತು ಹೋಗಿ ನೋಡಿಲ್ಲ ಆ ಕನ್ನಡಿನ. ಕನ್ನಡಿ ಪರಿಚಯ ಜನಗಳಿಗೆ ಯಾರು ಇದ್ದೇ ಇಲ್ಲ ಅವಾಗ. ಆಕೆ ಹೋಗಿ ನೋಡಿದ. ಆವಾಗ ಈ ಅಪ್ಪ ಎತ್ತಿ ಎತ್ತಿ ಬಾ ಬಾ ಬಾ, ಯಾಕ ನಿನ್ನ ಮಗ ಯಾವಾಗ ತಂದು ಕಬಡ್ಡಿ ಇಟ್ಕೊಂಡು ಕುಂತಾವ, ಕಬಡ್ಡಿ ಇಟ್ಕೊಂಡು ಕುಂತಾನ ನಿನ್ನ ಮಗ ಯಾವಕ್ಕಿಂತ ತಂದು ಕಬಡ್ಡಿ ಇಟ್ಕೊಂಡು ಕುಂತಾನ ಯಾವಾಗ ತಂದು ನೋಡಿ ಬಾ. ಅತ್ತಿ ತೋರ್ಸ, ಅತ್ತಿ ಬಂದು ಅದು ನೋಡಿದ. ಅತ್ತಿ ಮಕ್ಕಳು ಅಯ್ಯೋ ನನ್ನ ಮಗನ ಅದು ತರುತ್ತ ನನ್ನ ಮುಖ್ಯ ತಂದೆ ಅಂತ ಹಾಕಂದ್ರು. ಈ ಕನ್ನಡಿ ಯಾರು ನೋಡ್ತೀವಿ ಅವ್ರ ಮುಖ ಕಾಣಿಸೋದ್ರಾಗ. ಆಕೆಂದು ತರು ತಂದೆ ನನ್ನ ಮಗನ ಮುದುಕಿ ನನ್ನಂತ ಮುದುಕಿ ಹಾಕಿ ತಂದೆ ಅಂತ ಹಾಕಂದು. ಈಗ ನೋಡ್ಕೊತ ಯಾರು ನೋಡ್ಕೊಂಡ ಕಡೆಗೆ ಬುದ್ಧಿವಂತ ಬಂದಪ್ಪ ನಮ್ಮ ಶಾಸ್ತ್ರಿ ಅಂತ ಬಂದ. ಏನಂತ ಕೇಳಿದ, ಇದು ಕನ್ನಡಿ ದರ್ಪಣ, ಇದು ಈ ದರ್ಪಣದಾಗ ಯಾರು ನೋಡ್ತೀವಿ ಅವ್ರ ಮುಖ ಕಾಣುತ್ತ, ಇದು ಯಾ ಅದ ಮುಖ ಅಂತ ಹೇಳಿ ಬುದ್ಧಿ ಹೇಳಿ ಹೋದಂತ ಹಂಗ. ಹಾಗೆ ಭೀಮಾಂಬಿಕೆ ತಾಯಿ ಜಾತ್ರಾ ಮಹೋತ್ಸವವಾಗಿ ನಾವ್ಯಾರು ಏನು ಎಂತು ಹ್ಯಾಂಗ ಏನ್ ತಿಳ್ಕೊಳ್ಳಿಕ್ಕೆ ಜಾತ್ರಾ ಮಹೋತ್ಸವ. ಜಾತ್ರೆ ಅಂದ್ರೆ ನಮ್ಮ ಹುಟ್ಟಿನ ಗುಟ್ಟು ನಡೆಯೋ ಜಾತ್ರೆ. ನಮ್ಮೆಲ್ಲಾರು ಒಂದು ಜಾತ್ರೆ ಐತಿ, ನಮ್ದು ನಿಮ್ಮ ಜಾತ್ರೆ ಐತಿ. ಆ ಜಾತ್ರೆ ಬರ್ದಾಗ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ ಏನ್ ಮಾಡಿದ್ವಿ ತಿಳ್ಕೊಂಡ್ವಿ ಈ ಜಾತ್ರೆ. ಅದಕ್ಕ ಈ ಜಾತ್ರೆ ಒಳಗ ನಾವೆಲ್ಲ ಬಂದು ಉಂಡ್ವಿ ತಿಂದ್ವಿ ಇಷ್ಟಕ್ಕೆ ಕೆಲಸ ಅಲ್ಲ, ಸಮಾಜಕ್ಕೆ ಏನ್ ಮಾಡಿದ್ವಿ. ಅದಕ್ಕ ಬಸವಣ್ಣ ಹೇಳಿದಂಗ ಮತ್ತೆ ಲೋಕ ಎಂಬುದು ಕರ್ತ ಆದ ಕಮ್ಮಟಯ್ಯ.
ಇಲ್ಲಿ ಸಲ್ಲವರು ಅಲ್ಲಿಯೂ ಸಲ್ಲವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ. ಅದಕ್ಕೆ ಇದು ಹೌದಾಗ್ಬೇಕು. ನಾವು ನಾ ಸತ್ತಾಗ ಸ್ವರ್ಗಕ್ಕೆ ಹೋದ ನರ್ಕಕ್ಕೆ ಹೋದ, ಸ್ವರ್ಗಕ್ಕೆ ಯಾರು ಹೋಗಿದ್ರೆ, ಕೈಲಾಸಕ್ಕೆ ಯಾರು ಹೋಗಿದ್ರೆ, ಹೋಗಿದ್ದ ನಾವು ನೀನು, ನೀವು ಹೋಗಿದ್ದೆ, ನೀವು ಹೋಗಿದ್ದ, ಕೈಲಾಸ ಅಂತ ಸ್ವರ್ಗ ಅಂತ ನರ್ಕ ಅಂತ ಯಾರು ಹೋಗಿ ನೋಡ್ಯಾರ? ಸುಮ್ಮನೆ ಹೇಳ್ಕೊಂತ ಹೋಗುದು ಅಷ್ಟ. ಅದಕ್ಕೆ ನಾ ಸತ್ತಾಗ ಚಲೋ ವ್ಯಕ್ತಿ ಇದ್ದಂದ್ರೆ ಏನಪ್ಪಾ, ಸೋಮನಾಥಾಗ ಅಮ್ಮ ಜಾತ್ರೆ ಮಾಡ್ತಿದ್ರು, ಎಂಥ ವ್ಯಕ್ತಿಯಪ್ಪ, ಎಷ್ಟು ಸೇವೆ ಮಾಡ್ತಿದ್ದ, ಎಂಥ ಕೆಲಸ ಮಾಡ್ತಿದ್ದಪ್ಪ ಅಂತ ತಿಳ್ಕೊಂಡು ಕಣ್ಣೀರು ಹಾಕೋದು ಹೋಗಿದ್ರ ಅವನ ಕೈಲಾಸ ಹೋದ ಅಂತ. ಇನ್ ಕೆಲವು ಮಂದಿ ತಾವು ಮಾಡಕ್ಕೆಲ್ಲ ಮಾಡೋ ಇಂಥ ಕೆಲವು ಮಂದಿ ಇರ್ತಾರ, ಇಂಥ ಕೆಲವು ಮಂದಿ ತಾವು ಸತ್ತಾಗ ಇದ್ರ ಬಾಯ ಮಣ್ಣು ಹಾಕ ಚೂಟಿ ಸತ್ತು ತಣ್ಣಗತ್ತಪ್ಪ ಅಂತಾರೆ. ಅವ ಸತ್ತಾಗ ಹಿಂಗ, ಇವ್ರು ಸತ್ತಾಗ ಹಿಂಗ. ಅದಕ್ಕ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಇಲ್ಲಿ ಹೌದಾಗ್ಬೇಕು ಜನಗಳ ಮೇಲೆ ಅಂದ್ರೆ ದೇವ್ರು ಬೇಕಾದ್ರೆ ಇಲ್ಲಿ ಹೌದಕ್ಕ ಜನರಿಗೆ ಬೇಕಾಗ್ಲಿಕ್ಕಂದ್ರೆ ದೇವ್ರು ಹೇಳ್ತ ವ್ಯಕ್ತಿ ಅವ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ನೀಲಮ್ಮ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಅಮ್ಮ ಜಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅಮ್ಮ ಶ್ರೇಷ್ಠ ವ್ಯಕ್ತಿ, ಸಾಕ್ಷಾತ್ ಬನಶಂಕರಿ ಅವತಾರ, ಭೀಮಮ್ಮ ತಾಯಿ ಸಾಕ್ಷಾತ್ ಬಿ ನಮ್ಮ ಬನಶಂಕರಿ ಅವತಾರ. ಅವ್ರ ತಾಯಿ ಅಲ್ಲಿ ಇಟ್ಟಿಗೆಯಿಂದ ದಿವಸ ಬನಶಂಕರಿ ಹೋಗ್ಬಿಡ್ ದಿವಸ ಹೋಗ್ಬಿಡ್ತಿದ್ದ ಆಕಿ, ಹೋಗಿ ಬಂದ್ ಬಂದು ಈಕಿನ ಹಡದು. ಅದಕ್ಕೆ ಅದ್ಭುತ ಶಕ್ತಿ ಐತಿ. ಅದಕ್ಕೆ ಯಾರು ನಂಬಿ ಬರ್ತೀರಿ ನೀವು ಇಷ್ಟ ಸಿದ್ಧಿ ಆಗುತ್ತೆ. ಹೊರಗೆ ಭಕ್ತಿ ಒಂದು, ಒಳ ಭಕ್ತಿ ಬೇರೆ ಅಂದ್ರೆ ಅದಕ್ಕೆ ನಂಬಬೇಕು, ನಂಬಿದಾಗ ವಿಶ್ವಾಸ ಇರ್ತದ. ಇಷ್ಟೆಲ್ಲ ಮಂದಿ ಬಂದು ಬಹಳ ಮಂದಿ ನೀವೆಲ್ಲ ವರ್ಷ ಜಾತ್ರೆ ಮಾಡ್ತೀರಿ, ಭೀಮಾಂಬೆ ವಿಶೇಷವಾದ ನೀವು ಭಕ್ತಿ ಇಟ್ಕೊಂಡು ಹೋದ್ರೆ ನೀವೆಲ್ಲ ಏನ್ ಸಂಕಲ್ಪ ಸಿದ್ಧಿ ಮಾಡ್ತೀರಿ ಎಲ್ಲ ಸಿದ್ಧಿ ಆಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಈ ಜಾತ್ರೆ ಮಾಡ್ತಕ್ಕಂತಹದ್ದು ಶ್ರೇಷ್ಠವಾದ ಕೆಲಸ. ಅದಕ್ಕೆ ನಾವು ಹುಟ್ಟಿದ ಮೇಲೆ ಏನ್ ಮಾಡಿದ್ವಿ, ಎಲ್ಲಿಗೆ ಬಂದ್ವಿ, ಏನ್ ಮಾಡಿದ್ವಿ, ಎಲ್ಲಿ ಹೋಗ, ಇದು ತಿಳ್ಕೊಂಡು ಜಾತ್ರೆ ಬೇಕು. ಇನ್ನೂ ಜನರಿಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿಗೆ ಬಂದ್ವಿ. ನೆರೆ ಕೆನ್ನೆಗೆ ಕೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆಂದು ಬಾಗಿ ಅನ್ಯರಿಗೆ ಹಂಗ ಆಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದು ಅಪ್ಪ ಒಲಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಮುಟ್ಟು ಪೀಸು ನಮ್ಮ ಕೂಡಲ ಸಂಗಮ ದೇವನ. ಅದಕ್ಕೆ ನಮ್ಮ ಅವಸ್ಥೆಗೆ ಹಾಕುವಾಗ ಹಾಕುವಾಗ ಅದಕ್ಕೆ ನಾವೇನ್ ಹುಟ್ಟಿದ ಮ್ಯಾಗ ಹುಟ್ಟಿದ ಮೇಲೆ ಉಸಿರು ಅಷ್ಟೇ ಇರ್ತದ. ನಾವು ಹುಟ್ಟಿದ ದಿವಸ ನಮ್ಮ ಉಸಿರು ಅಷ್ಟೇ ಇರ್ತದೆ, ಹೆಸರು ಇರಂಗಿಲ್ಲ. ಹುಟ್ಟಿದ ಬರೀ ಉಸಿರು ಅಷ್ಟೇ ಇರ್ತದೆ, ಹೆಸರು ಇರಂಗಿಲ್ಲ. ಸತ್ತಾಗ ಉಸಿರು ಇರಂಗಿಲ್ಲ, ಹೆಸರು ಅಷ್ಟೇ ಇರ್ತದೆ. ಅದಕ್ಕೆ ನಾವೆಲ್ಲ ಒಳ್ಳೆ ಹೆಸರು ಗಳಿಸಿ ಒಳ್ಳೆ ಹೆಸರು ಪಡೆದ್ವಿ ಅಂದ್ರೆ ಹುಟ್ಟಿದ ಸಾರ್ಥಕವಾಗ್ತದೆ. ಅದಕ್ಕೆ ಅದ ದೃಷ್ಟಿಯಿಂದ ಭೀಮಾಂಬಿಕ ತಾಯಿ ಎಷ್ಟು ಭಕ್ತಿಯಿಂದ ಭಕ್ತಿ ನಡ್ಕೋತೀರಿ, ಅವ್ರು ತಕ್ಕಂತ ಫಲ ಕೊಡ್ತಕ್ಕಂಥ ಮಹಾತಾಯಿ ಭೀಮಾಂಬಿಕ ತಾಯಿ. ಆಕೆಯನ್ನ ಭಕ್ತಿಯಿಂದ ಶಕ್ತಿ ನಡ್ಕೊಂಡು ಅಂದ್ರೆ ಯಾರು ಹೇಳಕ್ಕೆ ಏನ್ ಭೀಮಾಂಬಿಕ ತಾಯಿ ಲೋ ಬರ್ಗಲ್ ನಡ್ಕೊಡ್ರಿ, ನೀವೆಲ್ಲ ಬರ್ಗಲು ನಡ್ಕೊಡ್ರಿ, ನೀ ನೋಡಿ ಯಾರು ನಡ್ಕೊಂತೀರಿ, ಯಾರು ಕೇಳ್ತೀರಿ, ಭಕ್ತಿಯಿಂದ ಬಂದ್ರೆ ನಿಮ್ ಕರುವ ಕಟ್ಟು ಗೂಡ್ದಾಗಿರ್ತದೆ ಮಕ್ಕಳ ಅಂತ ಹೇಳಕ್ ಭೀಮಾಂಬಿಕ ತಾಯಿ. ಅದಕ್ಕೆ ಶ್ರದ್ಧಾ ಭಕ್ತಿ ನಡ್ಕೊಂಡ್ರಿ ಎಲ್ಲ ಸಾಧ್ಯ ಆಗ್ತದ, ವಿಶ್ವಾಸ ನಡ್ಕೊಂಡ್ರಿ ಎಲ್ಲ ಸಾಧ್ಯ ಆಗ್ತದೆ. ಹಂಗೋದಿ ಹಿಂಗೋದಿ ಹಾಗ ಬಂದಿ ಹೋದಂದ್ರೆ ದೇವ್ರು ನಂಬುದಿಲ್ಲ, ನಮ್ಮನ್ನ ನಾವು ಒಲಿಯುವುದಿಲ್ಲ, ಬೇಸ್ ಕ್ಯಾಟ್ ಒಲಿತದಂತ ದೇವ್ರು. ಅದಕ್ಕೆ ಅದ ದೃಷ್ಟಿಯಿಂದ ಭಕ್ತಿ ಶ್ರದ್ಧೆಯನ್ನು ನಡ್ಕೊಂಡು ಅಂದ್ರೆ ಎಲ್ಲ ಸಿದ್ಧ ಆಗ್ತದೆ. ನಮ್ಮ ಶುದ್ಧ ಇರ್ಬೇಕು, ಕಾಯ ವಾಚ ಮನಸ್ಸ ಶ್ರದ್ಧೆಯನ್ನು ನಡ್ಕೊಂಡ್ವಿ ಎಲ್ಲವೂ ಸಿದ್ಧ ಆಗ್ತದೆ. ಏನ್ ಸಂಕಲ್ಪ ಮಾಡ್ತೀವಿ ಎಲ್ಲ ಈಡೇರುತ್ತೆ. ಅದಕ್ಕಂತ ದೃಷ್ಟಿಯಿಂದ ಭೀಮಾಂಬಿ ಜಾತ್ರೆ ಶ್ರೇಷ್ಠವಾದ ಜಾತ್ರೆ ಮಾಡಕತ್ತೀರಿ. ಬಂದಂತ ಯಾವತ್ತು ಯಾತ್ರಾರ್ಥಿಗಳು ಕಾಯ ವಾಚ ಮ ಶ್ರದ್ಧೆಯಿಂದ ಭಕ್ತಿ ನಡ್ಕೊಂಡ್ರೆ ಎಲ್ಲರ ಇಷ್ಟ ಸಿದ್ಧಿ ಆಗ್ತದೆ. ಇದ್ರಾಗ ಏನು ಭಕ್ತಿ ಹೋಗಿ ಹೆಚ್ಚಿಗೆ ಮಾತ್ರ ನಂದೊಂದು ಭಕ್ತಿ ಇನ್ನೊಂದು ಭಕ್ತಿ ಬೇರೆ, ಒಳಗಿನ ಭಕ್ತಿ ಹೊರಗಿನ ಭಕ್ತಿ ಬೇರೆ ಆದ್ರೆ ಅದು ಏನ್ ದೇವ್ರು ಒಲ್ವೂ ಇಲ್ಲ. ಅದಕ್ಕೆ ಒಬ್ಬ ಹೆಣ್ಮಗಳು ಒಂದು ಇಪ್ಪತ್ತು ವರ್ಷ ಆಗಿತ್ತು ಮದುವೆ, ಆಕೆ ಮಕ್ಕಳಾಗಿದ್ದಿಲ್ಲ, ಇಪ್ಪತ್ತು ವರ್ಷ ಆಗಿತ್ತು ಮದುವೆ, ಮಕ್ಕಳಾಗಿದ್ದಿಲ್ಲ ಆಕೆಗೆ. ಹನುಮಪ್ಪ ಗುಡಿ ಬಂದಾಕೆ, ಯಪ್ಪ ಹನುಮಪ್ಪ, ನಾನು ಮದುವೆಯಾಗಿ ಇಪ್ಪತ್ತು ವರ್ಷ ಆಗೈತಿ, ಒಂದ್ ಒಂದು ಗಂಡು ಕೊಟ್ಟಂದ್ರೆ ನೀನು ಕಡ್ಬಟ್ಟು ಕಾರು ಬೀಸಿ ಕೊಡಿಸ್ತಂದಾಕೆ. ಇದೇ ಸಿಗ್ತಾವ ಜಾತ್ರೆಗೆ ಒಂದು ಒಂದು ಎರಡು ರೂಪಾಯಿ ಕೊಟ್ರೆ ಕಡ್ಬಟ್ಟು ಕಾರು ಬೀಸಿ ಕೊಡಿಸ್ತಂತ ಹೇಳಿದಾಕೆ. ಇಪ್ಪತ್ತು ವರ್ಷ ಮದುವೆ ಆಗಿದೆ, ಇಪ್ಪತ್ತು ವರ್ಷ ಆಗೈತಿ. ಹನುಮಪ್ಪ ನೋಡಿದ ಪಾಪ ಎಷ್ಟೋ ಬಾಯಿ ಕೇಳ್ತಾ ಹನುಮಪ್ಪ ಅಂತ ಕೊಂಡೆ ಪಳಕ ಕಣ್ ತೆಗೆದು ನೋಡಿದ, ತಥಾಸ್ತು ಒಂದು ಆಶೀರ್ವಾದ ಮಾಡಿದ ಹನುಮಪ್ಪಕ್ಕೆ. ಸರಿ, ಗರ್ಭಿಣಿ ಆದ ಒಂದ್ ತಿಂಗಳು, ಆರು ತಿಂಗಳು, ಮೂರು ತಿಂಗಳು, ಒಂಬತ್ತು ತಿಂಗಳ ಹೆರಿಗೆ ಆಯ್ತು. ಆ ಕೂಸ ಹುಟ್ಟು ಕೂಸು, ಆ ಕೂಸಿನ ಆರು ತಿಂಗಳ, ಒಂಬತ್ತು ತಿಂಗಳ, ವರ್ಷ, ಎರಡು ವರ್ಷ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ವರ್ಷ ಆದ್ರೂ ಆ ಕರ್ಬಟ್ಟು ಕ್ವಾರಿ ಬಿಸಿ ಕೊಡಿಸಿದಾಕಿ. ಬೇಕು ಮೊದಲ ನೀನು ಅಕಸ್ಮಾತ್ ಒಂದು ಗಂಡು ಕೊಟ್ಟು ಕಟಬಟ್ಟು ಕ್ವಾರಿ ಮೀಸಿ ಕೊಡಿಸ್ತಪ್ಪ ಹನುಮಪ್ಪ ಅಂತ ಕೇಳ್ಕೊಂಡು ಇದು ವರ್ಷ ಹತ್ತು ವರ್ಷ ಹುಡುಗ ಅದು ಕೊಡಿಸಿದಾಕಿ. ಆವಾಗ ಹನುಮಪ್ಪ ಒಂದ್ ದಿವಸ ಬಂದಾಕಿ ಮುಂದೆ ಬಂದ ಹನುಮಪ್ಪ ನೋಡಿದ, ಯಪ್ಪ ಅಂದ ಹನುಮಪ್ಪ, ಯಪ್ಪ ಅಂದ. ಈಕೆ ಮಾರಿ ನೋಡುವಂತೆ ಕೂಡ ಹನುಮಪ್ಪ ಈ ಕಡೆ ಹೀಗ್ತಾ ಹೊಲಿ ಬಿಟ್ಟು ಹಿಂಗ. ಹನುಮಪ್ಪನ ಸೊಟ್ಟ ಐತಿಲ್ಲ ಹಿಂಗ, ಹೀಗೈತಿಲ್ಲ ಈಗ, ಏ ನಮ್ಗೆ ನೆಟ್ಟಗೈತೆ, ನೆಟ್ಟಗೆ ಸೊಟ್ಟ ಐತಿ. ಈಕೆ ಮಾರಿ ನೋಡಿ ಇತ್ತ ಹೊಲಿ ಬಿಟ್ಟು ಅವತ್ತಿಂದ ಸೊಟ್ಟ ಸೊಟ್ಟ ಐತೆ ಹನುಮಪ್ಪ ಮಾರಿ, ನೆಟ್ಟಗಾಗಿಲ್ಲ. ಅವಾಗ ಊರು ಬಂದು ಚಿಂತೆ ಹತ್ತು, ಹನುಮಪ್ಪನ ಸೊಟ್ಟಾಗೈತೆ, ಹನುಮಪ್ಪನ ಸೊಟ್ಟಾಗೈತೆ ಚಿಂತೆ ಹೋಗಿತ್ತು ಎಲ್ಲರೂ. ಹಂಗಾದ್ರೆ ಏನ್ ಮಾಡ್ದಪ್ಪ ಅಂತ ತಿಳ್ಕೊಂಡು ನಮ್ಮ ಜಗದೀಶ್ ಮತ್ತು ಹಿರಿಯರೆಲ್ಲ ಕೂಡ್ಕೊಂಡು, ಇಲ್ಲ ಹನುಮಪ್ಪನ ಸೊಟ್ಟಾಗೈತಿ ಊರಾಗಿದ್ದಂತೆ ಎಲ್ಲ ಮುತ್ತೈದ್ರು ಕೂಡ್ಕೊಂಡು ಹನುಮಪ್ಪ ಕಾಶ ಬೈಬಿಟ್ರೆ ಸೊಟ್ಟ ಇದು ಮಾಡಿ ನೆಟ್ಟಗಾಗತ್ತ ಅಂತ ತಿಳ್ಕೊಂಡು ಹೇಳಿ ಇಡೀ ಊರಿಗೆ ಡಂಗ್ರ ಹಚ್ಬಿಟ್ರು. ಸರಿ ಚಲ್ವಾ ಎಲ್ಲ ಮನೆ ಇಟ್ಕೊಂಡ್ಬಂದು ಎಲ್ಲ ಜನಗಳು ಹಾರತಿ ಮಾಡಿದ್ರು. ಅವ್ರು ಬಂದು ಇವ್ರು ಎಲ್ಲ ಕೈ ಕೂಡ ಹನುಮಪ್ಪ ಸೊಟ್ಟ ಸೊಟ್ಟ ನೆಟ್ಟಗಾಗ್ಲೇ ಇಲ್ಲ. ಮಾತು ಚಿಂತೆ ಹತ್ತು ನಮ್ಮ ಜಗದೀಶ್ ಸರ್ಪಂಚ್ ಚಿಂತೆ ಏನು ಮಾಡಿದಪ್ಪ ಅಂತ ಚಿಂತೆ ಮಾಡಕತ್ತಿದ್ರು. ಮಾ ಚಿಂತೆ ಕುದುರೆ ಆಕೆ ಬಂದಾಕಿ, ಆಕೆ ಊರ್ ದಿಬ್ರ ದಿಂಡಿ ಭೇಟಿ ಕುಡಿದಾಕಿ ಬರ್ರ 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 ಬಂದಾಕಿ ಬಂದಾಕಿ ಹನುಮಪ್ಪ ಅಂದಾಗ ಹನುಮಪ್ಪನ ಅಂಜಿ ಬಿಡ್ತಾವ. ಯಾಕವ ಅಂದ, ನಿನಗೆ ಗೊತ್ತಾಗೈತಿಲ್ಲ ಅಂದ. ದೇವ್ರಿಗೆ ಬುದ್ಧಿ ಹೇಳಿ ಒಂದು ಬಾ ಹುಟ್ಟಾರೀಗ, ದೇವ್ರಿಗೆ ಬುದ್ಧಿ ಹೇಳಿ ಒಂದು ಬಾ ಹುಟ್ಟಾರೀಗ, ಗೊತ್ತಾಯ್ತಿಲ್ಲ ಹನುಮ ಏನವ ಅಂದ್ಲು. ಅದಕ್ಕೆ ಹನ್ನೆರಡು ವರ್ಷ, ಹನ್ನೆರಡು ವರ್ಷ ಹತ್ರ, ಅದಕ್ಕೆ ಹನ್ನೆರಡು ವರ್ಷ, ನನ್ನ ಮಗ್ಗಿನ ಈಗ ಹತ್ತು ವರ್ಷ ಹನ್ನೊಂದು ಬಂದಿರ ಭಯ ಬಿಟ್ಟಂತೆ ಕಡೆ. ಏನು ನಡೆದದ ಇನ್ನೇನ್ ನಡೀತದ, ಕೂನ ಚಿಕ್ಕದಂಗಾಗೈತಪ್ಪ ಜಗ ಜನರ ರೀತಿ, ನಮ್ಮ ಜಗ ಜನರ ರೀತಿ ನಡೆದದ ಹೊಂಟದ. ಗೂಳಿ ಇಲ್ಲದೆ ಗಬ್ಬಾಗುವಂತ ಆಕಳ ಬರ್ತಾವ, ನಟನ ಕಂಬಗಳಿಲ್ಲದ ಭಾರಿ ಮನೆಗಳ ಹೇಳ್ತಾವ, ಹೇಳ ಕೇಳದ ಮಕ್ಕಳು ಹುಟ್ಟಿ ಮನೆ ಮಾರಳಿತಾರ, ಏನ ನಡೆದದ ಇನ್ನೇ ನಡೀತಾರ. ಹೊಂಟ ಜಗತ್ತಾಗ ಒಂದು ಮನೆ ಮ್ಯಾಗ ಹೊಂಟದ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಜಗತ್ತು ಭಕ್ತಿ ಜ್ಞಾನ ಎತ್ತದು ಜಗತ್ತು ಉಳಿತದೆ. ನಾವು ಭಕ್ತಿ ಇಲ್ಲದ್ರೆ ಜ್ಞಾನ ಇಲ್ಲ ಅಂದ್ರೆ ನಾವು ಹುಟ್ಟಿ ಸಾರ್ಥಕ ಆಗುದಿಲ್ಲ. ಅಮ್ಮನ ಜಾತ್ರೆ ಯಾಕೆ ಮಾಡೋದು? ಅಮ್ಮ ಏನ್ ಸಮಾಜಕ್ಕೆ ಮಾಡಿದ್ಲು, ಜನಕ್ಕೆ ಸಮಾಜಕ್ಕೆ ನಾ ದೇಶಕ್ಕೆ ಅಮ್ಮ ಏನ್ ಕೊಡಿ ಕೊಟ್ಟು ಹೋದ್ಲು, ಅದನ್ನ ತಿಳ್ಕೊಳ್ಬೇಕು ನಾವೆಲ್ಲ. ಹಾಗ ಇದ್ದೀವಿ, ಹಾಗ ಬಂದಿ, ಹಾಗ ಸತ್ತು ಅನ್ಕೊಂತ ಏನ್ ಮಾಡಿದ್ ಸಮಾಜಕ್ಕೆ ನಾವೆಲ್ಲ ಒಳ್ಳೆ ಕೆಲಸಕ್ಕೆ ಏನ್ ಮಾಡಿದಪ್ಪ? ಅದಕ್ಕಂತ ದೃಷ್ಟಿಯಿಂದ ಅಮ್ಮನ ಜಾತ್ರೆ ಮಾಡಿ ಬಹಳ ಜನ ಬಂದಿರಿ, ಬಹಳ ಮಂದಿ ಬಂದಿರಿ ನೀವೆಲ್ಲ. ಜನಗಳು ಬರೀ ಜಾತ್ರೆ ಮಾಡುವ ಕೆಲಸ ಮಾಡಬಾರ್ದು.
ಧರ್ಮಕ್ಕಾಗಿ, ಸಮಾಜಕ್ಕಾಗಿ, ದೇಶಕ್ಕಾಗಿ, ಬಡವರಿಗಾಗಿ ಎಲ್ಲವನ್ನು ಸಲ್ಲಿಸ್ಬೇಕು ನಮ್ಮ ಜೀವನವನ್ನ. ಆ ದೇವ್ರಿಗೆ ಹೋದ ಅಲ್ಲಿ ಹೋದ ಇಪ್ಪತ್ತೆಂಟು ಐದಕ್ಕೆ ಹೋಗ ಜನ, ಇಪ್ಪತ್ತೆಂಟು ದೇವ್ರು. ಒಂದ ದೇವ್ರು ಮಾತಾಡಿ ನಮ್ ಕೂಡ ಇಲ್ಲಿ ಕುಂತು ಬಂದು ಭಾಳ ದೇವ್ರು ಹೋಗಿಲ್ಲ, ಒಂದರ ದೇವ್ರು ಮಾತಾಡಿ ನಮ್ ಕೂಡ. ಏ ಮಂದಿ ಹೋಗಿದ್ದೇನ್ರಿ ಆ ದೇವ್ರ ಒಂದು ಎರಡು ತಾಸು ನಮ್ ಕೂಡ ಮಾತಾಡ್ದಂತ ಯಾರ ಕೈ ಹತ್ರ ಒಂದು ದೇವ್ರು ಮುಟ್ಟು ಮೂಕ್ ದೇವ್ರು ಮಾತಾಡಿದಿಲ್ಲ. ಅದಕ್ಕೆ ಬಸವಣ್ಣ ಏನ್ ಹೇಳಿದ? ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮನದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ, ಸೇತುಬಂಧ ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟಾಸ ದೇವರು ದೇವರಲ್ಲ. ಹಂಗಾರೆ ಯಾರು ದೇವರು? ನಿನ್ನ ನೀನು ಅರಿತು ಫಸ್ಟ್ ಆಫ್ ಆಲ್ you know thyself. ನೀನೇ ದೇವ ಅಪ್ರಮಾಣ ಕೂಡಲ ಸಂಗಮ ದೇವ. ನೀ ಯಾರು ತಿಳ್ಕೊಂಡು ನೀನೇ ದೇವರಕ್ಕೆಪ್ಪ. ಅಲ್ಲಿ ಬಾ, ಇಲ್ಲಿ ಕಲ್ಲವ ದ್ಯಾಮ ದುರ್ಗವ ಯಾರು ಒಂದರ ಮಾತಾಡಿ ನಿಮ್ ಕೂಡ ನಿಜಜ್ಞಾನ ಪ್ರಾಪ್ತಿ ಮಾಡ್ಕೊಂಡು ನೀನು ಅಂದ ಕಲ್ ದೇವರು ಕಲಿದ ಕಲ್ ದೇವ್ರು ನಡ್ಕೊಂಡು ಕಲ್ಲಾಗ ಹುಟ್ಟಿನಂತ. ಅದಕ್ಕೆ ಎಷ್ಟು ಮಂದಿ ನಿಮ್ಮ ಹಣೆ ಅಂತ ಜಜ್ರಿ ಒಂದರ ದೇವ್ರು ಮಾತಾಡಿ ನಿಮ್ ಕೂಡ ಅಲ್ಲ, ಒಂದರ ಕಲ್ ದೇವ್ರು ಮಾತಾಡಿ ಅವನು ಒಂದು ಮಾತಾಡಿಲ್ಲ. ಅದಕ್ಕೆ ಬಸವನ್ ದೇವರಲ್ಲ, ಇನ್ನು ಮಣ್ಣ ದೇವರು ದೇವರಲ್ಲ. ಗಣಪತಿ ಹಬ್ಬ ಬಂದ ಕೂಡಲೇ ಗಣಪತಿ ತಂದು ಮಾಡೋ ಶೃಂಗಾರ ಮಾಡಿ ಪರಿಪರಿ ಐತಿ ಒಂದ್ ಎಂಟತ್ತು ಗೊಂಬೆ ತಂದಿಟ್ಟು ಗಣಪತಿ ತಂದಿಟ್ಟು, ಗಣಪತಿ ನಮ್ಮ ಹೊಲಕ್ಕೆ ಹೋಗಿ ಗದ್ದೆಗೆ ಹೋಗಿ ಮಾರ ಈ ಗೊಂಬೆ ಅದಾವ್ರಿ, ಇಲ್ಲ ಗೊಂಬೆಗಳು ಆಟ ಆಡಿ ಕುಂದ್ರ ಮಗನ ತಗೊಂಡು ಗಣಪತಿ ಹಾಕಿ ಕುಂದ್ರಿಸಿ ಎಲ್ಲ ಮಾಡಿ ಊಟ ನಿಮ್ಗೆ ಏನು ಅಡಿಗೆ ಬೇಕು? ಗಣಪತಿ ಏನು ಕೇಳ್ತದ? ಏನ್ ಕೇಳ್ತ ಗಣಪತಿ? ಉಂಡು ಬೇಕು, ಕರಿಗಡ್ಡೆ ಬೇಕು, ಹೋಳಿ ಬೇಕಂತ ಅಂದ್ರೆ ಯಾರು ಮಾಡಿ ಕೇಳಿದ್ ಗಣಪತಿ ಕೇಳಿಲ್ಲ. ನಿಮಗೇನು ಬೇಕಾಗುತ್ತೆ ಅದನ್ನ ಅಡಿಗೆ ಮಾಡ್ತೀರಿ ನೀವು, ನಿಮ್ಗೆ ಬೇಕಾದ ಅಡಿಗೆ ಮಾಡ್ತೀರಿ, ಅದನ್ನ ಎಡೆ ಇಡ್ತೀರಿ. ದೇವ್ರಿಗೆ ಎಡೆ ಹೆಂಗೆ ಇರ್ತೀರಿ? ಹಿಂಗಿಲ್ಲ ಮುಂದಕ್ಕೆ ಅದು ಉಂಡಿ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಅಂತೇಳಿ ಈ ದೇವ್ರಿಗೆ ಎಡೆ ಪದ್ಧತಿ ಇದೆ. ದೇವ್ರಿಗೆ ಎಡೆ ಹೆಂಗೆ ಇರ್ತೀರಿ? ಹಿಂಗೆ ಇರಿಲ್ಲ. ಬಂದ್ ಮುಂದಕ್ಕೆ ಅದು ಉಂಡಿ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ. ಅಕಸ್ಮಾತ್ ಗುಡಿಯನ್ ದೇವರು ಇವ್ರು ತೊಗೊಂಡು ಹೊರಗೆ ಊಟ ಮಾಡಿದ್ರೆ ಯಾರು ಒಬ್ರು ಎಲ್ಲಿ ತೊಗೊಂಡು ಹೋಗಿದ್ದಿಲ್ಲ ಯಾರು ದೇವ್ರು ಉಂಡಲ್ಲಿ ಒಂದು ಎಲೆ ತೊಗೊಂಡು ಹೋಗ್ತಾರೆ ಹೊತ್ತು ಉಂಡಿದ್ರೆ ಯಾರು ಒಯ್ತಿದ್ದಿಲ್ಲ. ಇನ್ನೂ ಸಂಶಯ ಜನಗಳಿಗೆ. ಅರ್ಪಣಾ ಸಮರ್ಪಣಾ ಭಾವ ಬೇಕು ಹೊತ್ತು ಕಪಟ ಭಕ್ತಿ ಬೇಕಾಯ್ತು ದೇವರಿಗೆ. ಅದಕ್ಕ ದೇವರಿಗೆ ನಮ್ಮ ಭಕ್ತಿ ಒಂದ ಬೇಕು, ಏನು ಬೇಕಾಗಿತ್ತು ದೇವರಿಗೆ? ಮಣ್ಣ ದೇವರು ದೇವರಲ್ಲ. ಅದಕ್ಕೆ ಒಂದು ಐದು ದಿವಸ ಗಣಪತಿ ಇಟ್ಟು ನಿಮಗೆ ಏನ್ ಬೇಕು ಅದ ಅಡಿಗೆ ಮಾಡ್ತೀರಿ. ಗಣಪತಿ ಏನು ಕೇಳ್ತಾ ಇವತ್ತು ತಂದು ಮಾಡ್ರಪ್ಪ, ನಾ ಇಡ್ಲಿ ಮಾಡಿ ದೋಸೆ ಮಾಡಿ ಏನೋ ಕೇಳ್ತಾನೆ ಗಣಪತಿ. ಏನು ಕೇಳಗಿಲ್ಲವ, ನಿಮಗೆ ಏನ್ ಬೇಕು ಅದನ್ನ ಅಡಿಗೆ ಮಾಡಿ. ಸೋಲಾಪುರ ಹೀಗೆ ಹಿಡಿದು ಎಲ್ಲ ಮಾಡಿ ಊಟ ಮಾಡಿ ಐದು ದಿವಸ ಬೇಕಾದ ಅಡಿಗೆ ಮಾಡಿ ಐದು ದಿವಸ ಐದು ದಿವಸ ಆದ ಕೂಡ ಬಾಯಾಗ ದನ್ ಅಂತ ಹಾಕಿ ಸಾಯಿ ಸತ್ತು ಹೋದ. ಗಣಪತಿ ಗಣಪತಿ ಮರುಗಯ ಮರುಗಯ ಸತ್ತು ಹೋಗ್ಬಿಟ್ಟ. ಅದಕ್ಕೆ ಮರದ ದೇವರು ದೇವರಲ್ಲ, ಇದು ಕಟ್ಟಿಗೆ ದೇವರು ಯಾವಪ್ಪ? ದ್ಯಾಮವ್ವ ಆ ಕುಡಿತಾನೆ ಕುಡಿಯಾಗ ಯಾರು ಕುಡಿತಿ ತಿಂತೀರಿ ಮಗ, ಯಾಕೆ ಸುಮಾರು ಕೆಲಸ ಮಾಡ್ತೀರಿ ನುಂಗ್ತೀನಿ ಒಂದು ಕುಂತದ ಕುಡಿಯ ದ್ಯಾಮವ್ವ. ಅದಕ್ಕ ದ್ಯಾಮವನು ಹಂಗ ಯಾ ದ್ಯಾಮವಿರ್ಲಿ ಭೀಮವಿರ್ಲಿ ಅವ್ರಿಗೆ ಏನ್ ಬೇಕಂದ್ರ ಭಕ್ತಿ ಒಂದು ಬೇಕು ಜನಗಳಿಂದ. ದುಡ್ಡು ಬೆಳ್ಳಿ ಬಂಗಾರ ಭೂಮಿ ಸೀಮೆ ಬೇಕಾ ಅವ್ರಿಗೆಲ್ಲ? ಈ ಒಕ್ಕದ ಹೋಗ್ತಾರೆ ಯಾರು ಅವರು? ಭೀಮಮ್ಮ ದುರ್ಗವ್ವ ದ್ಯಾಮವ್ವ ಒಕ್ಕತ ಮಾತ್ರ ಏನು ಬೇಕಂದ್ರೆ ಜನಗಳಿಂದ ಏನ್ ಬೇಕು ಅವ್ರಿಗೆ? ಭಕ್ತಿ ಒಂದು. ಎಮ್ಮಿಂದ ಶಿವನಿಗೆ ಭಕ್ತಿ ಒಂದು ಸಾಕಂತ. ಅದಕ್ಕೆ ದ್ಯಾಮವ್ವ ಆಕೆ ಭಕ್ತಿವಂತ, ಭೀಮವ್ವ ದ್ಯಾಮ ಎಲ್ಲ ಟೈಪ್ ಎಲ್ಲ ಒಂದೈವು. ಅದಕ್ಕಂತ ದೃಷ್ಟಿಯಿಂದ ಬಹಳ ನಾವು ಕೇಳ್ಕೊಂಡಾಗ ಭಕ್ತಿ ನಡ್ಕೋಬೇಕಷ್ಟ. ಅದಕ್ಕೊಂದು ಊರಾಗ ಹಿಂಗ ಗುಡಿ ಭಾಳ ಇದ್ವ, ಒಂದ್ ನಾಲ್ಕು ಮಂದಿ ಈಗೆಲ್ಲ ಹೊಸಾರು ಪಂಚಾಯತಿ ಅಧ್ಯಕ್ಷರು ಚೇರ್ಮನ್ ಅಂತಾರು, ಬರೀ ಹುಡ್ರು ಒಂದ್ ಇಪ್ಪತ್ತೈದು ವರ್ಷದ ಹುಡ್ರೆಲ್ಲ, ಬರೀ ಇಪ್ಪತ್ತೈದು ವರ್ಷ ಹುಡ್ರು, ಚೇರ್ಮನ್ ಅವನ, ಅಧ್ಯಕ್ಷ ಅವನ, ಎಲ್ಲ ಅವನ. ಹೀಗಿದ್ದಾಗ ಒಂದ್ ನಾಲ್ಕು ಮಂದಿ ಹಿರಿಯರು ಅವ್ರಲ್ಲಿ ಎಪ್ಪತ್ತೆಂಬತ್ತು ವರ್ಷ ಆಗಿರ್ತಾರೆ. ಏನಪ್ಪ ನಮ್ ಕಾಲ್ ಹೋಗ್ಬಿಟ್ಟೆಲ್ಲ ಪಂಚಾಯತ್ಯಾಗ ಬರೀ ಅವರ ಅಧ್ಯಕ್ಷ ಅವರ ಮೆಂಬರ್ ಅವರ, ನಮಗೆ ಕಿಮ್ಮತ್ತಿಲ್ಲಪ್ಪ, ನಾವೊಂದ್ ಏನ್ ಹೊಸ ಕಾರ್ಯಕ್ರಮ ಮಾಡೋದು ಅಂತಂದು. ಏನ್ ಹೊಸ ಕಾರ್ಯಕ್ರಮ ಏನ್ ಮಾಡೋದು? ನಮ್ಮ ವರ್ಗ ಭೀಮನ್ ಗುಡಿ ಆಗೈತಿ, ಡ್ಯಾಮ್ ಎಲ್ಲ ಆಗೈತಿ, ಮತ್ತೆ ನಮ್ಮ ಊರಿಗೆ ಏನಾರು ಮಾಡಬೇಕಂದ. ಏನ್ ಮಾಡ್ತಿ, ಏನ್ ಮಾಡಬೇಕಂದ ಒಂದ್ ನಾಲ್ಕು ಮಂದಿ ಕೂತ್ಕೊಂಡು ಕಟ್ಟಿ ಮಕ್ಕಳು ಏನ್ ಮಾಡೋದು? ನಮ್ಮ ಊರಾಗ ದ್ಯಾಮವ್ಗ ಭಾಳ ವಯಸ್ಸಾಗೈತಿ, ನಮ್ಮೂರ್ ದ್ಯಾಮ ಭಾಳ ವಯಸ್ಸೈತಿ, ಹೊಸ ದ್ಯಾಮವನ್ನ ಮಾಡೋದು, ಹೊಸ ದ್ಯಾಮವನ್ನ. ಮತ್ತೆ ಹಳೆ ದ್ಯಾಮವನ್ನ ತಗೊಂಡು ಏನ್ ಮಾಡೋದು? ಈ ಹಳೆ ದ್ಯಾಮವನ್ನ ಏನ್ ಮಾಡೋದು ಅಂತ ಕಟ್ಟಿಗೆ ದ್ಯಾಮ ಅಲ್ಲ, ಅದೇ ಕೈ ಕಾಲು ಲಾಟ್ ಲಾಟ್ ನೋಡಿ ಹೊಲೆ ಇಡ್ಬೇಕು ಅಂದ್ರೆ ಇಲ್ಲ ಹೊಲೆ ಮುನಿ ಸಾಯಿ ಹೊಡಿಬೇಕು ಅಂತ ಆಕೆ ಹಣೆ ಮಾಡಿ ಹೆಂಗ? ಅದಕ್ಕ ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಬಹಳ ಶ್ರೀಮಂತ ಬಂದಾಗ ಬಂಗಾರ ಗಣಪತಿ, ಬೆಳ್ಳಿ ಬಸವಣ್ಣ ಎಲ್ಲ ಮಾಡ್ತೀರಿ. ಅಕಸ್ಮಾತ್ ಕರ್ಮದ ಅಥವಾ ಸಂಯೋಗದಿಂದ ಬಡತನ ಬಂತಂದ್ರೆ ಹೋಗಿದಾಗ ಬಂಗಾರ ಗಂಬ ಬಂಗಾರ ಗಣಪತಿ ಬೆಂಕಿ ಹತ್ತ ಬೆಳ್ಳಿ ಹೋಗಿ ಹೋಗಿ ಮಾಡ್ಕೊಂಬ, ಕಾಯಿಗೆ ಹೋಗಿ ಮೇಲೆ ಮಾಡ್ಕೊಂಬ ಅಂತ. ಅಲ್ಲ ಬೇಕಾದ ಬರೋದು ಬೇಡ, ದೇವ್ರ ಮಾರಿ ಬಿಡೋದು ದೇವ್ರನ್ನ. ಅದಕ್ಕೆ ಸೇತು ಬಂದ ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ದೇವ್ರದ್ದು. ಹಂಗಾರೆ ಯಾರು ನಿನ್ನ ನೀ ನೀ ಯಾರು ತಿಳ್ಕೊಂಡು ನೀನೇ ದೇವ್ರ ಆಗ್ತೀಯಪ್ಪ ಅಂತ ಬಸವಣ್ಣ ಇದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಭೀಮಾಂಬಿಕೆ ಜಾತ್ರೆ ಮಾಡ್ತಕ್ಕಂಥದ್ದು ನೀ ಯಾರು ಆರು ನಾನೆಂದು ವಿಚಾರ ವಿಷಮ ಸಂಸಾರವಿದನು, ನೀ ಯಾರು ತಿಳ್ಕೊಂಡು ಜಾತ್ರೆ ಮಾಡುದು. ಅದಕ್ಕಂತ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿಪ್ಪ, ಚಲೋ ಮಾಡ್ರಿ. ನಮ್ಮ ನೀಲಾಂಬ ತಾಯವರು ಹತ್ತೊಂಬತ್ತು ವರ್ಷಗಳಿಂದ ಜಾತ್ರೆ ಮಾಡ್ಕೊಂಡು ಎಲ್ಲಿ ಜಾತ್ರೆ ತಪ್ಪದಾಗ ಏನೋ ಮಾಡಿದಾಗ ಶುಚಿ ಬರ್ದಾಗ ಆ ಜಾತ್ರೆ ಮಾಡ್ಕೊಂಡು ಹೊಂಟಾರ. ಈಗ ನಾ ಎಲ್ಲಾ ಜನರ ಪ್ರೋತ್ಸಾಹ ಬೆಂಬಲ ಆಚೆಗೆ ಇರ್ಬೇಕು ನಿಮ್ಮದು ಎಲ್ಲರದು. ಅದಕ್ಕೆ ನಾನು ಸಮಸ್ತ ಜನಗಳು ವಿಶೇಷವಾದ ಆಸಕ್ತಿ ವಹಿಸ್ರಿ, ಜಾತ್ರೆ ಮಾಡ್ರಿ. ನಾ ನಿಮ್ ಜಾತ್ರೆ ಬಂದಾಗ ಅಮ್ಮ ಆಶೀರ್ವಾದ ಮಾಡ್ತಾರೆ ನಿಮ್ಗೆ. ಈಗ ಅಮ್ಮ ಜಾತ್ರೆ ಮಾಡ್ತೀರಿ ನೀವು, ನಿಮ್ದು ಜಾತ್ರೆ ಬರ್ತದ, ಆ ಜಾತ್ರೆ ಬಂದು ನಿಮ್ಗೆ ನಿಜವಾದ ಸಾಹಿತ್ಯ ಕೊಟ್ಟ ಶಕ್ತಿ ಅಲ್ಲಿ ಐತಿ. ಅದಕ್ಕಂತ ದೃಷ್ಟಿಯಿಂದ ಜಾತ್ರೆ ಚೆನ್ನಾಗಿ ಮಾಡ್ರಿ. ನಾನು ಇನ್ನು ಬೇರೆ ಕಡೆ ಹೋಗಿ ಇನ್ನೊಂದು ತಾಸು ಮಾತಾಡ್ತಿದ್ದೆ ನಾನು, ಟೈಮ್ ಭಾಳ ಇದೆ, ನಾ ಬೇರೆ ಕಡೆ ಹೋಗೋದೈತಿ. ಅದಕ್ಕಂತ ದೃಷ್ಟಿಯಿಂದ ಭೀಮಾಂಬಿಕೆ ಜಾತ್ರೆ ಚೆನ್ನಾಗಲಿ, ಚಲೋ ಆಗಲಿ. ಈ ಜಾತ್ರೆ ಈ ನಾಡಿಗೆ ಸುಭಿಕ್ಷವಾಗಲಿ, ಒಳ್ಳೇದಾಗಲಿ, ಮಕ್ಕಳ ಮಕ್ಕಳಲ್ಲಿ ಸಂಪತ್ತು ಸಂಪತ್ತಲ್ಲಿ, ಭೂಮಿ ಭೂಮಿಯಲ್ಲಿ ಎಲ್ಲರಿಗೂ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿ ಮಕ್ಕಳಲ್ಲಿ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ.